ಅದು ಹೇಗೆ ಗೊತ್ತಾಗಿದ್ದು ಜನಕ್ಕೆಲ್ಲ?
ಸರ ನಮ್ಮ ಇಲ್ಲ ಸರ, ನಮ್ಮ ನೆನಪಿಲ್ಲ ಅಂದ್ರೆ ಇದೇ ಫಸ್ಟ್ ಟೈಮ್ ಸರ ಪತ್ತೆ ಆಗಿದ್ದು.
ಹಾಂ,
ಹಾಂ, ಅದು 1 ಕೆಜಿ ಅಷ್ಟು ಐತೆ ಸರ್ ಅದು ಬಂಗಾರ.
470 ಗ್ರಾಮ್ ಏನಿದೆ ಅಂತ ಈಗಾಗಲೇ ಮಾಹಿತಿ ಇರೋದು. ಅಂದರೆ ಅರ್ಧ ಕೆಜಿಗೂ ಒಂಚೂರು ಕಡಿಮೆ ಇದೆ ಅಂತೆ. ಅದು ಸೇರಿ ಜೊತೆಗೆ ಇದೇನು ಏನದು ಚರಗಿ ಅಥವಾ ಏನೋ ಅಂತೀವಲ್ಲ, ಅದೆಲ್ಲ ಸೇರಿಸಿ ಒಂದು ಹತ್ರ ಹತ್ರ 1 ಕೆಜಿ ಇದೆ ಅದು.
ಹ್ಞೂ ಸರ್. ಹಾಂ, 1 ಕೆಜಿ ಐತೆ ಸರ್ ಅದು.
ತಾಮ್ರ ಇದ್ರದ್ದು ಹೊರತುಪಡಿಸಿ.
ಹೌದು ಸರ್, ಹೌದು.
ಹ್ಞೂ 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 ಹ್ಞೂ
ಈಗ ಅದನ್ನ ಹೊರತುಪಡಿಸಿ ಒಂದು 500 ಗ್ರಾಮ್ ಸನೇಕ ಐತೆ ಸರ್ ಅದು.
ಹೌದೌದು, 470 ಗ್ರಾಮ್ ಇದೆ ಅಧಿಕೃತವಾಗಿ ಬಂಗಾರ ಈಗ ಮಾಹಿತಿ ಪ್ರಕಾರ.
ಹಾಂ ಸರ್.
ಅದು ಹೇಗೆ ಪತ್ತೆಯಾಗಿದ್ದು ಏನು ಅದು?
ಅದು ಮನೇದು ಪಾಯ ತೆಗಿಯೋ ಮುಂದಾಗ ಪತ್ತೆ ಆಗೈತೆ ಸರ್ ಅದು.
ಹ್ಞೂ ಹ್ಞೂ
ಈಗ ನಮ್ಮಲ್ಲಿ ಸರ ಕಡಿತಾರಲ್ಲ ಸರ,
ಹ್ಞೂ
ಆ ಸರ ಕಡಿಬೇಕಾದ್ರೆ ಅದು ಪತ್ತೆ ಆಗೈತೆ ಸರ್ ಅದು.
ಹ್ಞೂ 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 ಹ್ಞೂ
ಹ್ಞೂ ಸರ್.
ಹ್ಞೂ
ಅದು ಪಾಪ ಅವರು ಮುಗ್ಧರು ರೀ, ಅವ್ರಿಗೆ ಏನು ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಞೂ
ಅವ್ರು ಹಂಗೆ ತಕ್ಷಣ ನಮ್ಮ ಸಿದ್ದು ಪಾಟೀಲ್ರು ಅದಾರಲ್ಲ ರೀ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಅವ್ರಿಗೆ ಇನ್ಫಾರ್ಮೇಷನ್ ಮಾಡ್ರಿ ಸರ್ ಅವರು.
ಓಕೆ. ಹ್ಞೂ
ಅವ್ರು ಆಗ ಸ್ಪಾಟ್ ಮೇಲೆ ಅಲ್ಲೇ ಹಾಜರಾಗ್ಯಾರ ಅವರು.
ಹ್ಞೂ
ಹಾಜರಾಗಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಎಲ್ಲ ಆಫೀಸರ್ಸ್ಗೆ ಆಯಾ ಡಿಪಾರ್ಟ್ಮೆಂಟಿಗೆ ಫೋನ್ ಮಾಡಿ ಮಾಡಿ ಕರೆಸಿದ್ರು ಸರ್ ಅವರು.
ಹ್ಞೂ ಹ್ಞೂ
ಹ್ಞೂ.
ಹ್ಞೂ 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 ತಂದೆ ತಾಯಿ ಅಥವಾ ಇವ್ರು ಯಾರು ನೋಡಲಿಲ್ವಾ ಅದನ್ನು? ಅವ್ರಿಗೇನು ಗೊತ್ತಾಗ್ಲಿಲ್ವಾ?
ಅವ್ರ ಇಲ್ಲ ಸರ್, ಅವ್ರ ಮನೆಯವ್ರಿಗೆ ಸಿಕ್ಕೈತೆ ಸರ್ ಅದು. ಅವ್ರ ಮಗ, ಹಾಂ ಸರ್, ಅವ್ರ ಮಗ, ಅವ್ರ ತಾಯಿ, ಅವರ ತಂದೆ ಇಲ್ಲ ಸರ್, ಆ ಹುಡುಗನ ತಂದೆ ಇಲ್ಲ ರೀ.
ಮನೆಯ ಹಾಂ. ಹ್ಞೂ ಹ್ಞೂ ಹ್ಞೂ
ಅವ್ರ ಮಗ, ಅವ್ರ ತಾಯಿ, ಅವ್ರ ಮಾವ.
ಹ್ಞೂ
ಹಾಂ, ಅವ್ರ ಮಾವ ತೆಗಿಯೋ ಮುಂದಾಗ ಹತ್ತೈತೆ ಸರ್ ಅದು.
ಹ್ಞೂ ಹ್ಞೂ
ಹ್ಞೂ ರೀ.
ಅವ್ರ ಮಾವ ಅವ್ರ ಮಾವ ನೋಡಿದ್ರ ಅದನ್ನ?
ಮತ್ತೆ ಬದ್ಲಿಯಾರು ಯಾರು ಇಲ್ಲ ರೀ ಅಲ್ಲಿ. ಹಾಂ, ಅವ್ರ ಮಾವರು ನೋಡ್ಯಾರ ಸರ್. ಅವ್ರು ನೋಡಿ ಅದ್ರ ಸನಿಯಕ್ಕೆ ಹೋಗಿಲ್ಲ ರೀ, ಆ ಹುಡುಗನ ಮುಟ್ಯಾನ ರೀ ಅದನ್ನು.
ಹಾಂ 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 ಹಾಂ
ಅವರು ಅಂಥ ಧೈರ್ಯದಾರಲ್ಲ ರೀ, ಹೆದರ್ಯಾರ ರೀ ಅವ್ರು ಅದು ಹತ್ತಿದ ಕೂಡ್ಲೆ.
ಹಾಂ
ಹಾಂ, ಹೆದರಿ ಬಿಟ್ರ ಸರ್ ಅವರು.
ಹಾಂ ಹಾಂ ಹಾಂ
ಹೆದರಿ ಅದನ್ನು ತೊಗೊಂಬಂದು ನೋಡ್ಕೊಂಡು ಸಿದ್ದು ಪಾಟೀಲ್ರವ್ರಿಗೆ ಫೋನ್ ಮಾಡ್ಯಾರ ರೀ ಅವರು.
ಹಾಂ Okay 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 okay. ಅವರು ಎಲ್ಲ ಇಲಾಖೆಗೆ ತಿಳಿಸಿ ಅದನ್ನ ಪರಿಶೀಲನೆ ಮಾಡಿದ್ದಾಗ.
ಹ್ಞೂ ಸರ್. ಎಲ್ಲರನ್ನೂ ಕರೆಸಿ ಪರಿಶೀಲನೆ ಮಾಡಿದ್ರು ಸರ್ ಅವ್ರನ್ನ.
ಹ್ಞೂ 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 ಇದು ಈಗ ಅದು ಹೇಗೆ ಗೊತ್ತಾಗಿದ್ದಿಲ್ಲ ಜನರಿಗೆ?
ಹ್ಞೂ. ಜನ್ರಿಗೆ ಹೆಂಗೆ ಸರ, ಈಗ ಅದು ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ದೇವಪ್ಪ ಕಂಡು ಅಂತಂದ್ರಿ, ಅವರು ಹಿರಿಯ ಮನುಷ್ಯರು ರೀ, ಅವ್ರನ್ನ ಕರೆಸ್ಯಾರ ಅವ್ರು ಅಲ್ಲಿಗೆ ಮಂದಿ ಕೂಡತ್ತೆ.
ಹ್ಞೂ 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 ಹ್ಞೂ
ಅವರು ಅವನ್ನ ತೆಗಿಸಿ ಅದನ್ನು ವಿಡಿಯೋ ಮಾಡಿಸ್ಯಾರ ರೀ. ವಿಡಿಯೋ ಮಾಡಿ ಹಂಗೆ ಬಡ ಬಡ ಎಲ್ಲ ಈಗ ಸಿದ್ದು ಪಾಟೀಲ್ರು ಬರತ್ತೆ ಎಲ್ಲ ಆರ್ಕಾಲಜಿ ಡಿಪಾರ್ಟ್ಮೆಂಟು ಅವ್ರು ಇವರಿಗೆಲ್ಲ ಫೋನ್ ಮಾಡಿ ಕರೆಸಿದ್ರು ಸರ್ ಅವ್ರು.
ಹ್ಞೂ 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 ಅವ್ರಿಗೆ ಆರಂಭದಲ್ಲಿ ಗೊತ್ತಾಗಿಲ್ವಾ ಇದು ನಿಧಿ ಅಥವಾ ಏನು ಅನ್ನೋದು?
ಅವ್ರಿಗೇನು ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ ಸರ್ ಅವ್ರಿಗೆ.
ಓಕೆ ಓಕೆ ಓಕೆ. ಹಂಗೆ ಮುಗ್ಧತನದಲ್ಲಿ ಇದು ಮಾಡಿರೋದು ಹಾಗಾದರೆ.
ಹೌದು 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 ಸರ್, ಹೌದು.
ಹ್ಞೂ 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 ಓಕೆ.
ಆರ ಕೀಳ ಬಡವರು ಸರ್ ಅವರು.
ಹಾಂ ಹಾಂ ಹಾಂ.
ಹ್ಞೂ ರೀ.
Okay okay.
ಹ್ಞೂ.
ಈಗ ಅದನ್ನೆಲ್ಲ ಹಂಗಾರೆ ಸರ್ಕಾರದವ್ರು ತೆಗೆದುಕೊಂಡು ಹೋಗಿದ್ದಾರೆ.
ಹಾಂ ಸರ್, ತೊಗೊಂಡು ಹೋಗ್ಯಾರ ಸರ್, ಡಿಪಾರ್ಟ್ಮೆಂಟಿಗೆ ಒಪ್ಸ್ಯಾರ ಸರ್ ನಿನ್ನೆ ಅಲ್ಲೇ.
ಓಕೆ ಓಕೆ ಓಕೆ, ಇಷ್ಟೇ ಆಗಿರೋದು. ಈಗ ಏನಾದರೂ ಅವರಿಗೆ ಅಧಿಕಾರಿಗಳಿಂದ ಏನಾದರೂ ಪ್ರೋತ್ಸಾಹ ಈ ಥರದ್ದು ಏನಾದರೂ ಸಿಕ್ಕಿದೆಯಾ ಅಂದರೆ ಕುಟುಂಬಕ್ಕೆ?
ಏನಿಲ್ಲ ಸರ್, ಏನಿಲ್ಲ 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 ಸರ.
ಹ್ಞೂ ಹ್ಞೂ ಹ್ಞೂ
ಏನೋ ಒಂದು ಸ್ವಲ್ಪ ನೀವು ಮೀಡಿಯಾದಾರ ಒಂದು ಸ್ವಲ್ಪ ಏನಾರ ಅನುಕೂಲ ಮಾಡಿಕೊಟ್ರೆ ಚಲೋ ಆಗತ್ತೆ ಸರ್ ಅವ್ರಿಗೆ ಪಾಪ.
ಹ್ಞೂ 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 ಹ್ಞೂ.
ಹ್ಞೂ.
ಓಕೆ, ಕಡು ಬಡತನ ಹಾಗಾದರೆ ಅವ್ರದ್ದು.
ಪೂರ್ತಿ ಕೀಳ ಬಡತನ ಸರ, ಏನೇನಿಲ್ಲ ಸರ.
ಹ್ಞೂ
ಪಾಪ ಆ ಸಣ್ಣ ಹುಡುಗ ಇದ್ದಾಗಲೇ ಅವ್ರ ತಂದೆ ತೀರ್ಕೊಂಬಿಟ್ರೆ ಆರಾಮಿಲ್ದಕ್ಕೆ.
ಹ್ಞೂ
ಮತ್ತು ಹಂಗಾಗಿ ಅವರಿಗೆಲ್ಲ ಪಾಪ ಭಾಳ ಅಂದ್ರೆ ಭಾಳ ಬಡವ್ರು ಇದ್ರು ಸರ್.
ಹ್ಞೂ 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 ಹ್ಞೂ. ಇದು ಈ ಪಾಯ ತೆಗಿತಾ ಇದ್ರಲ್ಲ, ಇದು ಹಳೆ ಮನೆಯದು ತೆಗಿತಾ ಇದ್ರು ಅನ್ನೋ ಮಾಹಿತಿ ಇತ್ತು.
ದುಡಿ ಹಳೆ ಮನಿನ ಸರ್ ಅದು.
ಹಾಂ ಹಾಂ, ಅಂದರೆ ಈಗ ಅದೇ ಪಾಯದಲ್ಲಿ ಅಂದರೆ ಮುಂಚೆ ಏನಿತ್ತು ಅದ್ರ ಮೇಲೇ ತೆಗಿತಾ ಇದ್ರಾ ಅಥವಾ ಹೊಸ್ದಾಗಿ ಬೇರೆ ಕಡೆ ತೆಗಿತಾ ಇದ್ರಾ ಅದು?
ಏ ಇಲ್ಲ ಇಲ್ಲ ಸರ, ಅದು ಫಸ್ಟ್ ಮನೇನ ಇತ್ತು ರೀ.
ಹ್ಞೂ
ಅದನ್ನು ಕೆಡವಿ ಮತ್ತೆ ಬೇರೆ ಥರ ಮನೆ ಹಾಕ್ಸಿದ್ರೆ ಆತಂತಂದು ಅದನ್ನು ಕೆಡವಿ ಥರ ತೆಗ್ಸಕತ್ಯಾರ ಅವರು.
ಹ್ಞೂ. ಅಲ್ಲ, ಅದೇ ಬೇರೆ ಬೇರೆ ಕಡೆ ತೆಗಿಸ್ತಾ ಇದ್ರಾ ಅಥವಾ ಮುಂಚೆ ಏನು ಥರ ಇತ್ತೋ ಅದ್ರ ಮೇಲೆ ತೆಗಿತಾ ಇದ್ರಾ ಅಂತ?
ಆ ಥರ ಇತ್ತಲ್ಲ ಸರ, ಅದನ್ನು ತೆಗಿಯಾಕತ್ಯಾರ ಹೊಳ್ಳಿ ಅವರು.
ಹಾಂ ಹಾಂ, ಅಂದರೆ ಈ ಮುಂಚೆ ಮಾಡಬೇಕಾದ್ರೆ ಏನೂ ಗೊತ್ತಾಗಿಲ್ಲ, ಅಂದರೆ ಹಳೆ ಮನೆ ಕಟ್ಟಿಸ್ಬೇಕಾದ್ರೆ ಆರಂಭದಲ್ಲಿ.
ಅದು ಎಲ್ಲ ಹಿಂದೆ ಅವ್ರ ಮುತ್ತಾತಜ್ಜಾರು ಕಟ್ಸಿದ್ದು ಮನೆ ಸರ್ ಅವು ಎಲ್ಲ.
ಓಹೋ ಹೋ, ಓಕೆ ಓಕೆ.
ಹಾಂ ಹ್ಞೂ ಸರ್.
ಅದೇನು ಮುಂಚೆ ಎಲ್ಲ ಜಾಸ್ತಿ ಒಳಗಡೆ ತೆಗೆದಿರಲಿಲ್ಲ ಅಂತ ಕಾಣಿಸುತ್ತೆ ಹಾಗಾದರೆ.
ಭಾಳ ಒಳಗಿಲ್ಲ ಸರ್ ಅದು, ಒಂದು 1.5 ಫೂಟಿಗೆನ ಹತ್ತೈತೆ ಸರ್ ಅದು.
1.5 ಫೂಟ್ ಅಷ್ಟೊತ್ತಿಗೆ ಸಿಕ್ಕಿರೋದಾ?
ಸಿಕ್ಕೈತೆ ಸರ್, ಅದು ಸಿಕ್ಕೈತಿ.
ಹ್ಞೂ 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 ಹ್ಞೂ.
ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗೆ. ಈಗಷ್ಟೇ ಒಂದು ಆಡಿಯೋವನ್ನು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಸೊ ನಿನ್ನೆಯಿಂದ ಸಾಕಷ್ಟು ಚರ್ಚೆಯಲ್ಲಿ ಇರುವಂಥದ್ದು ಗದಗ ಜಿಲ್ಲೆ ಗದಗ ತಾಲೂಕಿನ lakkundi ಗ್ರಾಮದಲ್ಲಿ 470 ಗ್ರಾಂ ತೂಕದ ಒಂದು ಬಂಗಾರದ ಹಳೆಯ ಕಾಲದ ಆಭರಣಗಳು ಸಿಕ್ಕಿರ್ತಕ್ಕಂಥದ್ದು. ಸೊ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ನೀವು ಕೇಳ್ಕೊಂಡು ಬಂದಿದ್ದೀರಿ. ಜೊತೆಗೆ ಒಂದಿಷ್ಟು ನಾವು ಮಾಹಿತಿಯನ್ನು ಗಮನಿಸೋದಾದ್ರೆ ತುಂಬಾ ಕಡು ಬಡತನದ ಕುಟುಂಬ ಅದು. ಆ ಮನೆಯಲ್ಲಿ ತಾಯಿ ಮಗ ಮಾತ್ರ ಇಬ್ಬರೇ ಇರ್ತಾರೆ. ಅಂದ್ರೆ ತಂದೆ ತೀರಿ ಹೋಗಿರ್ತಾನೆ. ಈ ಒಂದು ವ್ಯಕ್ತಿಗೂ ಕೂಡ ಈಗ ಮಗ ಏನಿದ್ದಾನೆ ಅಥವಾ ಈ ಒಂದು ಆಭರಣ ಏನು ಸಿಕ್ಕಿದೆ ಅಥವಾ ನಿಧಿ ಅಂತ ಏನು ಕರಿತೀವಿ, ಅದು ಸಿಕ್ಕಿರ್ತಕ್ಕಂತಹ ವ್ಯಕ್ತಿಯೂ ಕೂಡ ಮೂಕನಾಗಿದ್ದಾನೆ. ಅಂದ್ರೆ ಹೆಚ್ಚು ಕಡಿಮೆ ಒಂದು 15ರಿಂದ 16 ವರ್ಷದ ಆಸುಪಾಸಿನಲ್ಲಿರುವಂಥ ಯುವಕ ಆತ. ಜೊತೆಗೆ ತಾಯಿಯೂ ಕೂಡ ಅಷ್ಟೊಂದು ಬುದ್ಧಿ ಅಥವಾ ಅಷ್ಟೊಂದು ಚಾತುರ್ಯತೆಯನ್ನು ಹೊಂದಿರತಕ್ಕಂಥ ಮಹಿಳೆಯೂ ಕೂಡ ಅಲ್ಲ. ಏನಿದು, ಅದರ ಬೆಲೆ ಏನು ಅನ್ನೋದು ಕೂಡ ಅವರಿಗೆ ಸರ್ವೇ ಸಾಮಾನ್ಯವಾಗಿ ಗೊತ್ತಾಗೋದಿಲ್ಲ. ಸೊ ಆ ರೀತಿಯಾದಂಥ ಒಂದು ಮನಸ್ಥಿತಿಯಲ್ಲಿ ಇರುವಂತಹ ತಾಯಿ ಮಗ ಅವರು. ಸೊ ಬಹುಶಃ ಇವರ ಇಬ್ಬರನ್ನ ಹೊರತುಪಡಿಸಿ ಬೇರೆ ಯಾರಿಗಾದರೂ ಸಿಕ್ಕಿದ್ರೆ ಖಂಡಿತವಾಗಿಯೂ ಇವತ್ತು ಇಷ್ಟೊಂದು ಸುದ್ದಿ ಆಗ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ. ಜೊತೆಗೆ ಇದು ಎಲ್ಲಿಗೆ ತಲುಪಬೇಕಾಗಿತ್ತು, ಅವರನ್ನ ತಲುಪ್ತಾ ಇತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಬದಲಿಗೆ ಅದರ ವ್ಯಾಲ್ಯೂ ಏನು ಅನ್ನೋ ಒಂದು ಮಹತ್ವ ಕೂಡ ಈ ಒಂದು ತಾಯಿ ಮಗನಿಗೆ ಇಲ್ಲದೇ ಇರುವ ಕಾರಣದಿಂದಾಗಿ ಈಗ ಅದು ಸರ್ಕಾರಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಸ್ನೇಹಿತರೆ, ಈಗಾಗಲೇ ಇದು ಯಾವ ರೀತಿಯಾಗಿ ಸರ್ಕಾರಕ್ಕೆ ಹೋಗಬೇಕಿತ್ತೋ ಈಗಾಗಲೇ ಸರ್ಕಾರದ ಕೈ ತಲುಪಿಬಿಟ್ಟಿದೆ. ಅಂದ್ರೆ ಕಾನೂನು ರೀತಿಯಲ್ಲಿ ಇವರಿಗೂ ಕೂಡ ಇದರಲ್ಲಿ ಪಾಲುಗಳು ಇರುತ್ತೆ. ಸಹಜವಾಗಿ ಈ ಒಂದು ಪಾಲನ್ನ ಅವರಿಗೆ ಕೊಡ್ತಾರ ಅನ್ನೋ ಒಂದು ಪ್ರಶ್ನೆ ಕೂಡ ಸಹಜವಾಗಿ ಕಾಡುತ್ತೆ. ಅಂದ್ರೆ ಕಾನೂನು ರೀತಿಯಲ್ಲಿ ಏನು ಅಂದ್ರೆ ಐದನೆಯ ಒಂದು ಭಾಗವನ್ನ ಈ ಒಂದು ಖಾಸಗಿ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಏನೇ ಬೆಲೆ ಬಾಳುವಂತ ವಸ್ತುಗಳಾಗಿರ್ಬೋದು, ನಿಧಿ ಅಂತ ಸಂಬಂಧಪಟ್ಟ ಹಾಗೆ ಸೊ ಏನೇ ಬೆಲೆ ಬಾಳುವಂಥ ವಸ್ತುಗಳು ಸಿಕ್ಕರೂ ಕೂಡ, ಪ್ರಾಚೀನ ಕಾಲದ್ದಿರ್ಬೋದು, ಈಗಿನ ಕಾಲದ್ದಿರ್ಬೋದು, ಅದೇನೇ ಇದ್ರೂ ಕೂಡ ಕಾನೂನು ರೀತಿಯಲ್ಲಿ ಸರ್ಕಾರಕ್ಕೆ ಅದನ್ನು ನೀಡಬೇಕಾಗುತ್ತೆ. ಸರ್ಕಾರಕ್ಕೆ ನೀಡಬೇಕಾದಂಥ ಸಂದರ್ಭದಲ್ಲಿ ಅದು ವೈಯಕ್ತಿಕ ಜಾಗ, ಅಂದರೆ ಖಾಸಗಿ ಜಮೀನು ಅಥವಾ ಖಾಸಗಿ ಒಂದು ಸ್ಥಳಗಳು, ಖಾಸಗಿ ಒಂದು ಮನೆಯ ಜಾಗದಲ್ಲಿ ಎಲ್ಲೇ ಸಿಕ್ಕರೂ ಕೂಡ ಆ ಒಂದು ಜಾಗ ಯಾರಿಗೆ ಸಂಬಂಧಪಟ್ಟಿರುತ್ತೋ ಆ ಒಂದು ಸಂಬಂಧಪಟ್ಟಿರ್ತಕ್ಕಂಥವರಿಗೆ ಐದನೆಯ ಒಂದು ಭಾಗವನ್ನು ಕೂಡ ಕೊಡಬೇಕಾಗುತ್ತೆ. ಸೊ ಮುಂದಿನ ದಿನದಲ್ಲಿ ಇದು ಪ್ರೊಸೆಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಬಹುಶಃ ಅಂದ್ಕೊಂಡ ಹಾಗೆ ಆದರೆ ಒಳ್ಳೆಯದು ಅಂತ ಕಾಣಿಸುತ್ತೆ. ಅಥವಾ ಅಧಿಕಾರಿಗಳು ಇವರ ಕೈ ತಲುಪಿಸೋದಕ್ಕೆ ಮುಂದಾಗ್ತಾರಾ, ಅಥವಾ ಕಾನೂನು ರೀತಿಯಲ್ಲಿ ಈಗ ಪಡೆದುಕೊಂಡಿರ್ತಕ್ಕಂಥದ್ದೆಲ್ಲವೂ ಕೂಡ ಕೇವಲ ಅವರಿಗೆ ಸನ್ಮಾನ ಮಾಡೋದ್ರಲ್ಲೇ ಮುಗಿಸಿ ಬಿಡ್ತಾರ ಅನ್ನೋದು ಕೂಡ ಒಂದು ಪ್ರಶ್ನೆ ಸಹಜವಾಗಿ ಇರುತ್ತೆ. ಸ್ನೇಹಿತರೆ, ಅಂದ ಹಾಗೆ ನೀವು ಕೂಡ ಕೆಲವೊಂದಿಷ್ಟು ದೃಶ್ಯಗಳನ್ನು ಕೂಡ ಗಮನಿಸಿದ್ದೀರಿ. ಸರ, ಉಂಗುರ, ಕಡಗ ಸೇರಿದಂತೆ ಪ್ರಾಚೀನ ವಿನ್ಯಾಸ ಹೊಂದಿರುವ ಆಭರಣಗಳು ಅಲ್ಲಿ ಇರುವಂಥದ್ದು. ಇನ್ನು ಇದು ಯಾವ ಕಾಲದ್ದು, ಅಂದರೆ ಯಾವ ಅವಧಿಯಲ್ಲಿ ಈ ಒಂದು ಒಡವೆಗಳು ಈ ರೀತಿಯಾಗಿ ಇದ್ದದ್ದು ಅನ್ನೋದನ್ನ ಸಹಜವಾಗಿ ಒಂದು ಪ್ರಶ್ನೆ ಕಾಡುತ್ತೆ. ಆದರೆ ಇದನ್ನ ಸಂಬಂಧಪಟ್ಟ ಹಾಗೆ ಚಿನ್ನಾಭರಣ ಯಾರ ಕಾಲದ್ದು ಎಂಬುದನ್ನು ಗುರುತಿಸಬೇಕು ಅಂತಂದ್ರೆ ತಜ್ಞರು ಇದನ್ನು ಅಧ್ಯಯನ ಮಾಡಬೇಕಾಗುತ್ತೆ. ಸೊ ತಜ್ಞರು ಅಧ್ಯಯನ ಮಾಡಿದಂಥ ಸಂದರ್ಭದಲ್ಲಿ ಯಾವ ಕಾಲದ್ದಿದು ಅನ್ನೋದು ಕೂಡ ಸಹಜವಾಗಿ ಗೊತ್ತಾಗುವಂಥ ಚಾನ್ಸಸ್ ಇರುತ್ತೆ. ಅದೆಲ್ಲವನ್ನು ಕೂಡ ಹೊರತುಪಡಿಸಿ ಈ ಒಂದು ಸರ್ಕಾರಕ್ಕೆ ಈ ಒಡವೆಗಳನ್ನು ಈ ತಾಯಿ ಮಗ ಏನು ನೀಡಿದ್ದಾರೆ ಅಥವಾ ಈ ನಿಧಿಯನ್ನು ತಮಗೇನು ಕೂಡ ಗೊತ್ತಾಗದೆ ಮುಗ್ಧರಿರುವ ಕಾರಣದಿಂದಾಗಿ ಈ ಒಂದು ಒಡವೆ ಸರ್ಕಾರಕ್ಕೆ ಸಿಕ್ಕುಬಿಟ್ಟಿದೆ. ಸೊ ಇಲ್ಲಿ ನಾವೆಲ್ಲರೂ ಕೂಡ ಗಮನಿಸಲೇಬೇಕು. ಸಹಜವಾಗಿ ನಾವು ನೀವುಗಳೆಲ್ಲ ಏನು ಮಾಡಿಬಿಡ್ತೀವಿ ಅಂದರೆ, ಇಂತಹದ್ದೇನಾದರೂ ಸಿಕ್ಕುಬಿಟ್ರೆ ಬಹುತೇಕರು ಏನು ಮಾಡ್ತೀವಿ ಅಂದರೆ, ನಾವು ಇದನ್ನು ಯಾರಿಗೂ ಕೂಡ ಸುದ್ದಿಯನ್ನು ಸ್ಪ್ರೆಡ್ ಮಾಡೋದು ಬೇಡ, ನಮಗೆ ಸಿಕ್ಕಿದೆ, ನಮ್ಮ ಸ್ವತ್ತಕ್ಕಿರಲಿ ಅಂತ ಅಂದುಕೊಂಡು ಬಿಡ್ತೀವಿ. ಆದರೆ ಮುಗ್ಧತೆ ಇರುವಂಥ ಈ ಜನಗಳು, ಮುಗ್ಧರಾಗಿರುವಂಥ ತಾಯಿ ಮಗ ಇವತ್ತು ಆ ಒಂದು ಒಡವೆಯನ್ನು ಅದು ಸಿಕ್ಕ ನಂತರ ಅದನ್ನ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೊಬ್ಬರಿಗೆ ಮಾಹಿತಿಯನ್ನು ಕೂಡ ನೀಡ್ತಾರೆ. ಅದಾದ ಬಳಿಕ ಒಬ್ಬೊಬ್ಬರಾಗಿ ಅಧಿಕಾರಿಗಳು ಕೂಡ ಇಲ್ಲಿ ಕನೆಕ್ಟ್ ಆಗ್ತಾರೆ. ಅಧಿಕಾರಿಗಳಿಂದ ಎಲ್ಲ ಈ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳೆಲ್ಲರೂ ಕೂಡ ಆ ಸ್ಥಳಕ್ಕೆ ಬರೋದಕ್ಕೆ ಮುಂದಾಗ್ತಾರೆ. ಬಂದು ಸ್ಥಳವನ್ನು ಪರಿಶೀಲನೆ ಕೂಡ ಮಾಡ್ತಾರೆ. ಸಂಬಂಧಪಟ್ಟ ಹಾಗೆ ಇದು ಎಲ್ಲಿ ಸಿಕ್ತು ಏನು ಎಲ್ಲ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾರೆ. ಸೊ ಇದು ಬಂಗಾರ ಹೌದು ಅಲ್ವಾ ಅನ್ನೋ ಒಂದು ಮಾಹಿತಿ ಕೂಡ ಸಿಗುತ್ತೆ. ಸೊ ಎಲ್ಲವೂ ಕೂಡ ಆದ ಬಳಿಕ ಅಧಿಕೃತವಾಗಿ ಇದು ಬಂಗಾರ ಅಂತ ಗೊತ್ತಾದ ಬಳಿಕ ಇದನ್ನ ಸರ್ಕಾರ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡುತ್ತೆ. ಹೋಗಬೇಕಾದಂಥ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ತಾಯಿ ಮಗನಿಗೆ ಸನ್ಮಾನವನ್ನ ಮಾಡಿ ಅವರಿಗೆ ಒಂದು thanks ಹೇಳುವ ಮೂಲಕ ಅಲ್ಲಿಂದ ಹೊರಟು ಬಿಡ್ತಾರೆ. ಸೊ ನಾನು ಆರಂಭದಲ್ಲೂ ಕೂಡ ಹೇಳಿದ ಹಾಗೆ ಐದನೆಯ ಒಂದು ಭಾಗ ಸೊ ಇವರಿಗೂ ಕೂಡ ಸೇರಬೇಕಾಗಿರ್ತಕ್ಕಂಥದ್ದು ಇದರಲ್ಲಿ ಇರುವಂಥದ್ದು. ಸೊ ಇದನ್ನ ಎಲ್ಲೋ ಅಧಿಕಾರಿಗಳೇ ನುಂಗಿ ಬಿಸಾಕಿ ಬಿಡ್ತಾರಾ ಅನ್ನೋದು ಒಂದು ಪ್ರಶ್ನೆ, ಇವರ ಕೈಗೆ ದೊರೆಯುತ್ತಾ ಇಲ್ವಾ ಅನ್ನೋದು ಕೂಡ ಒಂದು ಪ್ರಶ್ನೆ. ಇದರಲ್ಲಿ ಒಂದು ಭಾಗ ಇವರಿಗೆ ಸೇರುತ್ತಾ ಅನ್ನೋ ಒಂದು ಮಾಹಿತಿ ಕೂಡ ಅವರಿಗಿಲ್ಲ. ಸೊ ನೋಡೋಣ, ಇದು ಸಹಜವಾಗಿ ಸರ್ಕಾರದ ಆದೇಶದ ಪ್ರಕಾರ ಅಥವಾ ಕಾನೂನಿನ ಪ್ರಕಾರ ಆ ಜಾಗ ಅವರ ಸ್ವತ್ತಾಗಿದ್ದರೆ, ಸ್ವಂತ ಅವರದ್ದೇ ಆಗಿದ್ದರೆ ಖಂಡಿತವಾಗಿಯೂ ಇದರಲ್ಲಿ ಅವರಿಗೂ ಒಂದು ಪಾಲು ಇರುತ್ತೆ. ಸೊ ಸದ್ಯಕ್ಕೆ ಸಿಕ್ಕಿರುವಂಥ ಒಂದು ಮಾಹಿತಿಯ ಪ್ರಕಾರ 470 ಗ್ರಾಂ ತೂಕ, ಅಂದರೆ ಇನ್ನೂ 30 ಗ್ರಾಮ್ ಸೇರ್ಪಡೆ ಆಗಿಬಿಟ್ರೆ ಅರ್ಧ ಕೆಜಿ ತೂಕದ ಒಂದು ಒಡವೆಗಳು, ಆಭರಣಗಳು ಸಿಕ್ಕಿರ್ತಕ್ಕಂಥದ್ದು. ಅಂದರೆ ಈ ಸದ್ಯದ ಪ್ರೆಸೆಂಟಿಗೆ ಇದರ ಬೆಲೆ ಏನಿರುತ್ತೆ ಅಂತ ಒಂದಿಷ್ಟು ನೀವೇ ಕೂಡ ಗೂಗಲ್ ಮಾಡಿ ನೋಡಿಬಿಡಿ ಎಷ್ಟು ಲಕ್ಷ ಆಗಬಹುದು ಅಂತ. ಸೊ ಅದನ್ನು ಹೊರತುಪಡಿಸಿ ಇದಕ್ಕೂ ಕೂಡ ಇತಿಹಾಸ ಹೊಂದಿರುವ ಒಂದು ಒಡವೆಗಳಾಗಿರೋದ್ರಿಂದ ಬೆಲೆ ಕೂಡ ತುಂಬ ದುಬಾರಿ ಆಗಿರುತ್ತೆ. ಸೊ ಅದರದ್ದೇ ಆದಂಥ ಒಂದು ಸ್ಥಾನ ಇರುತ್ತಲ್ವ, ಐತಿಹಾಸಿಕ ಕಾಲದ್ದು ಆದಂಥ ಒಂದು ಕಾರಣದಿಂದಾಗಿ ಇದಕ್ಕೆ ತನ್ನದೇ ಆದಂಥ ಬೆಲೆ ಕೂಡ ಇರುತ್ತೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಒಡವೆಗಳನ್ನು ಅಥವಾ ಈ ಒಂದು ಬಂಗಾರವನ್ನು ಅಧಿಕಾರಿಗಳು ಅಥವಾ ಸರ್ಕಾರ ತಮ್ಮ ವಶಕ್ಕೆ ತೆಗೆದುಕೊಂಡಿದೆ. ಮುಂದಿನ ಹಂತದಲ್ಲಿ ಏನೇನೆಲ್ಲ ಬೆಳವಣಿಗೆ ಆಗುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.